ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕನ್ನಡದಲ್ಲಿ Bigg boss ಅಂದರೆ ಮೊದಲು ನೆನಪಾಗೋದೇ ಕಿಚ್ಚ sudeep. sudeep ಇದ್ದಿದ್ದಕ್ಕೆ Bigg boss ಎಷ್ಟು ಕ್ಲಿಕ್ ಆಯಿತು. ಬಿಗ್ ಬಾಸ್ಗೆ ಬಂದ ಮೇಲೆ sudeep ಸಹ Bigg boss ಆಗಿ ಹೋದ್ರೋ ಗೊತ್ತಿಲ್ಲ. sudeep ಇಲ್ಲದ Bigg boss ಅನ್ನ ಊಹಿಸಿಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಭಾರತದಲ್ಲಿ ಇದೇ Bigg boss ಅನ್ನೋ ಕಾರ್ಯಕ್ರಮ ಹಲವು ಭಾಷೆಗಳಲ್ಲಿ ಬರ್ತಾ ಇದೆ. ಹಿಂದಿ, ತೆಲುಗು, ತಮಿಳು, ಮರಾಠಿ, ಮಲಯಾಳಿ, ಬೆಂಗಾಲಿ ಹೀಗೆ ಹಲವು ಭಾಷೆಗಳಲ್ಲಿ Bigg boss ಪ್ರಸಾರ ಆಗ್ತಾ ಇದೆ. ಆದರೆ ಎಲ್ಲ ಭಾಷೆಯಲ್ಲೂ ಅದೆಷ್ಟೋ ಹೋಸ್ಟ್ಗಳು ಬಂದು ಹೋದ್ರು. ಒಂದೊಂದು ಶೋಗೆ ಏನಿಲ್ಲ ಅಂದ್ರೂ ನಾಲ್ಕೈದು ಮಂದಿ ಬದಲಾಗಿದ್ದಾರೆ. ಹಿಂದಿ, ತೆಲುಗು, ತಮಿಳು ಎಲ್ಲ ಭಾಷೆಯಲ್ಲೂ ಹೋಸ್ಟ್ಗಳು ಬದಲಾಗಿದ್ದಾರೆ. ಆದರೆ ಕನ್ನಡದಲ್ಲಿ ಮಾತ್ರ ಇದುವರೆಗೂ ಹೋಸ್ಟ್ ಬದಲಾಗದೇ ಇದ್ದಿದ್ದು. ಸತತ ಹನ್ನೊಂದು ವರ್ಷಗಳಿಂದ ಒಬ್ಬೇ ಒಬ್ಬ ವ್ಯಕ್ತಿ Bigg boss ಅನ್ನ ನಡೆಸ್ತಾ ಬಂದಿದ್ದು. ಹೀಗಾಗಿಯೇ Bigg boss ಅಂದಾಕ್ಷಣ ಮೊದಲು ನೆನಪಾಗೋದೇ sudeep. sudeep ಅವರ ಜಾಗದಲ್ಲಿ ಇನ್ನೊಬ್ಬರನ್ನ ನೋಡೋದು ಸಹ ಕಷ್ಟನೇ. ಆದ್ರೆ ಏನ್ ಮಾಡೋದು, sudeep ಅವರೇ ನಾನು ಇನ್ಮೇಲೆ ಬಿಗ್ ಬಾಸ್ನಲ್ಲಿ ಇರಲ್ಲ ಅಂತ ಹೇಳಿದ್ದಾರೆ. Bigg boss ಶುರುವಾದ ಎರಡ್ ಮೂರು ವಾರದಲ್ಲೇ ಇಂತಹದೊಂದು ನಿರ್ಧಾರ ಘೋಷಣೆ ಮಾಡಿದ್ರು. ನಾನು ಇನ್ಮೇಲೆ Bigg boss ಮುಂದುವರ್ಸಲ್ಲ, ಇದೇ ನನ್ನ ಕೊನೆ Bigg boss ಅಂತ. ಆದ್ರೆ ಆ ದಿನವೇ ಒಂದು ಮಾತು ಕೊಟ್ಟಿದ್ರು, ಈ ಸೀಸನ್ನ ಅದ್ಭುತವಾಗಿ ನಡೆಸೋಣ, ಕೊನೆಯವರೆಗೂ ನಾನೇ ಮುಂದಿಂತು ಈ ಕಾರ್ಯಕ್ರಮ ನಿರೂಪಣೆ ಮಾಡ್ತೀನಿ ಅಂತ. ಅದರಂತೆ ಸೀಸನ್ ಹನ್ನೊಂದನ್ನ ಅದ್ಭುತವಾಗಿ ನಡೆಸಿಕೊಟ್ಟಾಗಿದೆ. ನಿನ್ನೆಗೆ ಕಿಚ್ಚ ಅವರ ವಾರದ ಪಂಚಾಯಿತಿ ಕೊನೆಯಾಗಿದೆ. ಇನ್ನೆಂದೂ ಕೂಡ ಇನ್ನೆಂದೂ ಕೂಡ ಕಿಚ್ಚನ ವಾರದ ಪಂಚಾಯಿತಿಯನ್ನ ನೋಡೋದಿಕ್ಕಾಗಲ್ಲ. ಇನ್ನೆಷ್ಟೇ ಸೀಸನ್ ಬರಬಹುದು, ಆದ್ರೆ ಕಿಚ್ಚ sudeep ಕಾಣಿಸಿಕೊಳ್ಳಲ್ಲ, ವಾರದ ಪಂಚಾಯಿತಿಗೆ ಬರಲ್ಲ. ನಿನ್ನೆಯ ವಾರದ ಪಂಚಾಯಿತಿ ಮುಗಿಸಿ ಹೋದ ಕಿಚ್ಚ sudeep ಇಂಟ್ರೆಸ್ಟಿಂಗ್ ಆದ ಒಂದು ವಿಷಯವನ್ನ ಹಂಚಿಕೊಂಡಿದ್ದಾರೆ. Bigg boss ಬಗ್ಗೆಯೇ ಟ್ವಿಟ್ಟರ್ನಲ್ಲಿ ಪೋಸ್ಟ್ ಒಂದನ್ನ ಹಾಕಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, sudeep Bigg boss ಬಿಡ್ತಾ ಇದ್ದಾರೆ ಅನ್ನೋ ವಿಷಯವನ್ನ ಪ್ರಸ್ತಾಪ ಮಾಡಿದಾಗಲೇ ಅದೆಷ್ಟೋ ವೀಕ್ಷಕರು ಬೇಸರ ಹೊರ ಹಾಕಿದ್ರು. ಬರೀ sudeep ಅಭಿಮಾನಿಗಳು ಮಾತ್ರ ಅಲ್ಲ, Bigg boss ನೋಡೋ ಅದೆಷ್ಟೋ ವೀಕ್ಷಕರು ಇನ್ಮೇಲೆ Bigg boss ಅನ್ನೇ ನಾವು ನೋಡಲ್ಲ ಅಂತ ಹೇಳಿದ್ರು. ಯಾಕಂದ್ರೆ sudeep ಸ್ಥಾನದಲ್ಲಿ ಇನ್ನೊಬ್ಬರನ್ನ ಊಹಿಸಿಕೊಳ್ಳೋದಿಕ್ಕೂ ಆಗ್ತಾ ಇಲ್ಲ. ಮುಂದಿನ ಸೀಸನ್ಗೆ ಯಾರು ಹೋಸ್ಟ್ ಆಗಿ ಬರ್ತಾರೋ ಗೊತ್ತಿಲ್ಲ, ಆದ್ರೆ sudeep ಇಲ್ಲದೆ Bigg boss ನೋಡೋದಿಕ್ಕೆ ನಿಜಕ್ಕೂ ಬೇಸರ ಕಾಡೋದಂತೂ ಸತ್ಯ. ಆತ್ಮೀಯರೇ, ಹನ್ನೊಂದು ಸೀಸನ್ ನಡೆಸಿಕೊಟ್ಟ sudeep ಇದ್ದಕ್ಕಿದ್ದಂತೆ ಅದು ಸಹ ರಾತ್ರೋರಾತ್ರಿ Bigg boss ಬಿಡುವ ಬಗ್ಗೆ ಟ್ವೀಟ್ ಮಾಡಿ ತಮ್ಮ ನಿರ್ಧಾರ ಹೇಳ್ಕೋತಾರೆ ಅಂದ್ರೆ ಅದರ ಹಿಂದೆ ಕಾರಣ ಇಲ್ಲದೆ ಇರುತ್ತಾ ಹೇಳಿ. ದೊಡ್ಡ ಸ್ಟಾರ್ ನಟ, ಬಿಗ್ ಬಾಸ್ಗೆ ಒಂದು ಗತ್ತು ತಂದ್ಕೊಟ್ಟ ನಟ, ಅದರಲ್ಲೂ ಅವರ ತಾಯಿಗೆ ಮಗನ ಸಿನಿಮಾಗಿಂತ Bigg boss ಅನ್ನ ನೋಡೋದೇ ಇಷ್ಟ ಅನ್ನೋದು ಗೊತ್ತಿದ್ರೂ ಸಹ Bigg boss ಬಿಡೋ ನಿರ್ಧಾರಕ್ಕೆ ಬಂದಿದ್ರು ಅಂದ್ರೆ ಅದರ ಹಿಂದೆ ಅದೆಂಥ ಬಲವಾದ ಕಾರಣ ಇರಬಹುದು, ನೀವೇ ಗೆಸ್ ಮಾಡಿ. sudeep Bigg boss ಬಿಡ್ತಿದ್ದಾರೆ ಅಂದಾಗಲೇ ಹತ್ತಾರು ಸುದ್ದಿ ಹರಿದಾಡಿದ್ವು. ಸುದೀಪ್ಗೆ ಬಿಗ್ ಬಾಸ್ನಲ್ಲಿ ಅವಮಾನ ಆಯಿತು, ಬರೀ ಸುದೀಪ್ಗೆ ಮಾತ್ರ ಅಲ್ಲ ಕನ್ನಡಕ್ಕೂ ಅವಮಾನ ಮಾಡ್ತಿದ್ದಾರೆ ಅನ್ನೋ ಸುದ್ದಿ ಹರಿದಾಡಿತ್ತು. sudeep ಕೂಡ ಸೂಕ್ಷ್ಮವಾಗಿ ಇದು ಸತ್ಯ ಅನ್ನೋದನ್ನ ಹೇಳಿದ್ರು. ಆತ್ಮೀಯರೇ, sudeep ಕಳೆದ ರಾತ್ರಿಯೊಂದು ಟ್ವೀಟ್ ಮಾಡಿದ್ದಾರೆ. ಅದರಲ್ಲೇನಿದೆ, ಏನೆಲ್ಲ ಬರ್ಕೊಂಡಿದ್ದಾರೆ ಅನ್ನೋದನ್ನ ಮೊದಲು ಹೇಳಿಬಿಡ್ತೀವಿ. ಆಮೇಲೆ ಇದರ ಕಥೆ ಏನು, ಯಾಕೆ sudeep ಇಷ್ಟು ಸಿಟ್ಟಾಗಿ Bigg boss ಬಿಟ್ಟೋದ್ರು ಅನ್ನೋದನ್ನ ಹೇಳ್ತೀವಿ. ಹನ್ನೊಂದು ಸೀಸನ್ಗಳನ್ನ ನಡೆಸಿಕೊಡಲು ಅವಕಾಶ ಕೊಟ್ಟ ಸಂಸ್ಥೆಗೆ ಧನ್ಯವಾದ. Bigg boss ಕಾರ್ಯಕ್ರಮವನ್ನ ಕಳೆದ ಹನ್ನೊಂದು ಸೀಸನ್ಗಳಿಂದ ನಡೆಸಿಕೊಟ್ಟಿದ್ದೇನೆ, ತುಂಬಾ ಎಂಜಾಯ್ ಮಾಡಿದ್ದೇನೆ. ನೀವು ನನಗೆ ತೋರಿಸಿದ ಪ್ರೀತಿಗೆ ಧನ್ಯವಾದ. ನಿಜವಾಗಿಯೂ ಇದು ನನಗೆ ಮರೆಯಲಾಗದ ಅನುಭವ. ಇಂತಹದೊಂದು ಕಾರ್ಯಕ್ರಮ ನನಗೆ ಸಿಕ್ಕಿದ್ದಕ್ಕೆ ನಾನು ಧನ್ಯ ಅಂತ ತುಂಬಾನೇ ಭಾವನಾತ್ಮಕವಾಗಿ ಪೋಸ್ಟ್ ಮಾಡಿದ್ದಾರೆ. ಶನಿವಾರ ಹಾಗೂ ಭಾನುವಾರ ವೀಕೆಂಡ್ ಎಪಿಸೋಡ್ ಶೂಟ್ ಮಾಡೋದಕ್ಕೆ ಬಂದಾಗಲೇ sudeep ಭಾರವಾದ ಮನಸ್ಸಿನಿಂದ ಬಂದಿದ್ರು. ಪ್ರತಿ ವೀಕೆಂಡ್ಗೆ ಬರುವಾಗಲೂ ಮುಂದಿನ ವಾರ ಬರ್ತೀನಿ ಅನ್ನೋ ಖುಷಿಯಲ್ಲಿ ಹೋಗ್ತಾ ಇದ್ರು. ಆದರೆ ಈ ಬಾರಿ ತುಂಬಾನೇ ಭಾರವಾದ ಮನಸ್ಸಿನಿಂದಲೇ ಸೆಟ್ಗೆ ಎಂಟ್ರಿ ಕೊಟ್ಟಿದ್ರು. ಎಂದಿನಂತೆ ಶುಕ್ರವಾರವೇ ಶನಿವಾರದ ಎಪಿಸೋಡ್ ಶೂಟ್ ಆಗಿತ್ತು. ಆಗಲೇ ಸುದೀಪ್ಗೆ ಗೊತ್ತಿತ್ತು ಇದೇ ನನ್ನ ಕೊನೆ ವಾರದ ಪಂಚಾಯಿತಿ ಅಂತ. ಯಾಕಂದ್ರೆ sudeep ಒಮ್ಮೆ ನಿರ್ಧಾರ ಮಾಡಿದ್ರೆ ಯಾರ ಮಾತನ್ನು ಕೇಳಲ್ಲ, ತಾವು ಅಂದ್ಕೊಂಡಿದ್ದನ್ನೇ ಮಾಡೋದು. ಬಿಗ್ ಬಾಸ್ಗಾಗಿ ತಮ್ಮ ಎಥಿಕ್ಸ್ ಬಿಟ್ಕೊಡೋರಲ್ಲ. ಇದೇ ಕಾರಣಕ್ಕಾಗಿಯೇ ವಾರದ ಪಂಚಾಯಿತಿ ಮುಗಿತಾ ಇದ್ದಂತೆ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿ ತಮ್ಮ ಮನದಾಳದ ಮಾತನ್ನ ಹೇಳ್ಕೊಂಡಿದ್ದು. ಆತ್ಮೀಯರೇ, Bigg boss ಅನ್ನೋ ಕಾರ್ಯಕ್ರಮ ಬರೀ ಕನ್ನಡದಲ್ಲಿ ಮಾತ್ರ ಅಲ್ಲ, ಹಲವು ಭಾಷೆಗಳಲ್ಲಿ ಪ್ರಸಾರ ಆಗ್ತಾ ಇದೆ ಅನ್ನೋದನ್ನ ಮೊದಲೇ ಹೇಳಿದ್ವಿ. ಆದ್ರೆ ಕನ್ನಡದಲ್ಲಿ ಮಾತ್ರ ಡಿಫ್ರೆಂಟ್. ನಿಜ ಹೇಳಬೇಕು ಅಂದ್ರೆ Bigg boss ಕನ್ನಡಕ್ಕೆ ಇರುವಷ್ಟು ಅಭಿಮಾನಿಗಳು ಮತ್ಯಾವ ಭಾಷೆಯಲ್ಲೂ ಇಲ್ಲ. ಯಾಕಂದ್ರೆ ತುಂಬಾ ಪಾಪ್ಯುಲರ್ ಆಗಿರೋ ಹಿಂದಿ ಬಿಗ್ ಬಾಸ್ಗೆ ಅತಿ ಹೆಚ್ಚು ಟಿ ಆರ್ ಪಿ ಅಂದ್ರೆ ಒಂದು ವಾರಕ್ಕೆ ಏಳರಿಂದ ಹತ್ತು ಟಿವಿಯ ರೇಟಿಂಗ್ ಬರುತ್ತೆ, ಅದೇ ಹೈಯೆಸ್ಟ್. ಇದೇ ದೊಡ್ಡ ಅಚೀವ್ ಅಂದಿದ್ದೂ ಇದೆ. ಆದ್ರೆ ಕನ್ನಡದ ಬಿಗ್ ಬಾಸ್ಗೆ ಹನ್ನೊಂದು ಟಿ ಆರ್ ಪಿ ಬಂದಿದ್ದು, ಅದು ಸಹ sudeep ಅವರ ವೀಕೆಂಡ್ ಎಪಿಸೋಡ್ಗೆ. ಅಲ್ಲಿಗೆ ಕನ್ನಡಿಗರು ಅರ್ಥ ಮಾಡ್ಕೋಬೇಕು ಕನ್ನಡದ Bigg boss ಅನ್ನ ಎಷ್ಟು ಜನ ಇಷ್ಟಪಟ್ಟು ನೋಡ್ತಾರೆ ಅಂತ. ಆದ್ರೆ ಏನ್ ಮಾಡೋದು, Bigg boss ಟೀಮ್ಗೆ ಕನ್ನಡದ ಮೇಲೆ ಪ್ರೀತಿ ಇಲ್ಲ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಕಲರ್ಸ್ ವಾಹಿನಿಯಲ್ಲಿ ಸದ್ಯಕ್ಕೆ ಹೆಡ್ ಆಗಿ ಕೂತಿರೋರು ತಮಿಳು ಮತ್ತು ಕೇರಳ ಮೂಲದವರು. ಹೀಗಾಗಿ ಕನ್ನಡಕ್ಕೆ ಬೆಲೆ ಇಲ್ಲವಂತೆ. ಕಳೆದ ಹನ್ನೊಂದು ಸೀಸನ್ನಲ್ಲಿ ಒಂಬತ್ತು ಸೀಸನ್ವರೆಗೂ ಈ ಮಣ್ಣಿನ ನೆಲಕ್ಕೆ ತಕ್ಕಂತೆ Bigg boss ಪ್ರಸಾರ ಆಗ್ತಾ ಇತ್ತು. ಆಗೆಲ್ಲ ಕನ್ನಡದಲ್ಲಿ ಮಾತನಾಡ್ಲಿಲ್ಲ ಅಂದ್ರೆ ಎಚ್ಚರಿಕೆ ಕೊಡ್ತಾ ಇದ್ರು. ಈಗ ಯಾವ ಎಚ್ಚರಿಕೆಯೂ ಇಲ್ಲ, ಕನ್ನಡದ ಕಂಪು ಇಲ್ಲ ಅಂತ ಒಂದಿಷ್ಟು ಕಾರಣಗಳಿಗಾಗಿಯೇ sudeep Bigg boss ಬಿಟ್ಟಿದ್ದಾರೆ ಅನ್ನೋ ಮಾತಿದೆ. ಆದ್ರೆ ಈ ಬಗ್ಗೆ ಎಲ್ಲೂ ಸ್ಪಷ್ಟವಾಗಿ ಹೇಳ್ಕೊಂಡಿಲ್ಲ. ಹೀಗಾಗಿ ನೋಡೋಣ ಮುಂದಿನ ದಿನಗಳಲ್ಲಾದ್ರೂ sudeep ಅಸಲಿ ಸತ್ಯ ಹೇಳ್ತಾರಾ ಅನ್ನೋದನ್ನ. ಆತ್ಮೀಯರೇ, ಸುದೀಪ್ಗೆ ಇದು ಕೊನೆ ಸೀಸನ್. sudeep ಇಲ್ಲದ Bigg boss ಬಗ್ಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಅಲ್ಲದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.